ಈ ಒಂದು ಶುಭ ದಿವಸದಲ್ಲಿ ಇದೇ ಕೊಣನೂರು ನಗರದಲ್ಲಿ ವಾಸವಾಗಿರುವಂತಹ ಗಂಗೆ ಮತಸ್ಥರ ಬೀದಿಯಲ್ಲಿ ವಾಸವಾಗಿರುವಂತಹ ಶ್ರೀಮತಿ ಚಿಕ್ಕೇರಮ್ಮ ಮತ್ತು ಶಂಕರ ಇವರ ಮಗ ಸೊಸೆಯಾಗಿರ್ತಕ್ಕಂತಹ ಶ್ರೀಮತಿ ಶ್ರುತಿ ಮತ್ತು ಗುರುಪ್ರಸಾದ್ರವರು ಅವರ ಕುಲದೇವರಾಗಿರುವಂತಹ ಶ್ರೀ ವೀರಾಂಜನೇಯ ಸ್ವಾಮಿ, ಶ್ರೀ ಲಕ್ಷ್ಮೀದೇವಿ ಚೌಡಮ್ಮ ದೇವಿಯ ಅನುಗ್ರಹದೊಂದಿಗೆ ಗುರು ಹಿರಿಯರ ಆಶೀರ್ವಾದಗಳೊಂದಿಗೆ ಈ ದಿವಸ ಹೊಸಮನ ಕಾರ್ಯವನ್ನು ನೆರವೇರಿಸಿಕೊಂಡು ಶ್ರೀ ಅಂಜನಾದ್ರಿ ನಿಲಯ ಎಂಬ ಹೆಸರನ್ನಿಟ್ಟುಕೊಂಡು ಗೃಹ ಪ್ರವೇಶ ಕಾರ್ಯವನ್ನು ಈ ದಿವಸ ನೆರವೇರಿಸಿಕೊಂಡು ಸತ್ಯನಾರಾಯಣನ ಸ್ವಾಮಿಯ ಪೂಜೆಯನ್ನ ಭಕ್ತಿಯಿಂದ ಅದ್ದೂರಿಯಾಗಿ ನೆರವೇರಿಸಿಕೊಂಡು ಇವರ ಗೃಹ ಪ್ರವೇಶ ಕಾರ್ಯಕ್ಕೆ ಮಹಾಮಹಿಮನಾಗಿರ್ತಕ್ಕಂಥ ಶರಣ್ಯ ಬಸವಣ್ಣ ದೇವರನ್ನ ಕರೆಯಿಸಿ ಪೂಜ್ಯ ಗುರುಗಳಾಗಿರ್ತಕ್ಕಂತಹ ಶ್ರೀಯುತ ಆನಂದ ಸ್ವಾಮಿಯವರು ಶ್ರೀ ಶನಿದೇವರ ಕ್ಷೇತ್ರ ಕಣಿವೆದಾಸರಳ್ಳಿ ಚಿಕ್ಕಮಗಳೂರು ಜಿಲ್ಲೆ ಇವರ ಪಾದಸ್ಪರ್ಶಗಳೊಂದಿಗೆ ಶನಿ ಮಹಾತ್ಮನ ಪೂಜೆಯನ್ನ ಭಕ್ತಿಯಿಂದ ನೆರವೇರಿಸಿಕೊಟ್ಟಿದ್ದಾರೆ. ಈ ದಿವಸ ಈ ಗೋಪುರದ ಕಾರ್ಯವನ್ನ ಶನಿ ಮಹಾತ್ಮನ ಪೂಜೆಯನ್ನ ನವಗ್ರಹಗಳ ಪೂಜೆಯನ್ನ ಗೃಹ ಪ್ರವೇಶ ಕಾರ್ಯವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂತಹ ಶ್ರೀಮತಿ ಶ್ರುತಿ ಮತ್ತು ಶ್ರೀ ಗುರುಪ್ರಸಾದ್ ರವರ ಕುಟುಂಬದವರಿಗೆ ಪರಮಾತ್ಮನಾಗಿರುವಂತಹ ಶ್ರೀ ಶನೇಶ್ವರ ಸ್ವಾಮಿ ನವಗ್ರಹಗಳಾದಿಯಾಗಿ ಸಾಕ್ಷಾತ್ ವಿಷ್ಣು ಸ್ವರೂಪನಾಗಿರ್ತಕ್ಕಂತಹ ಶ್ರೀ ಸತ್ಯನಾರಾಯಣನ ಸ್ವಾಮಿ ಕುಲದೇವರ ದಯೆಯಿಂದ ಸದಾ ಇವರ ಗೋಪುರದಲ್ಲಿ ಸುಖ ಶಾಂತಿ ನೆಲೆಸುವಂತೆ ಭಗವಂತನ ಅನುಗ್ರಹ ಸದಾ ಹೀಗೆ ತುಂಬಿ ತುಳುಕಾಡಲಿ ಎಂಬುದಾಗಿ ಹೇಳುತ್ತಾ ಈ ದಿವಸ ಈ ಸೇವೆಗಾಗಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಪೂಜ್ಯ ಗುರುಗಳಾಗಿರ್ತಕ್ಕಂತಹ ಆನಂದ ಸ್ವಾಮಿಯವರ ಆಶೀರ್ವಾದಗಳನ್ನು ಬೇಡುತ್ತಾ ಹರಿಕಥಾ ಕಲಾವಿದರಾಗಿ ನಮ್ಮನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿಕೊಟ್ಟಿದ್ದಾರೆ. ಹರಿಕಥಾ ಕಲಾವಿದರಾಗಿ ನಮ್ಮ ಹೆಸರು ಯೋಗೇಶ್ ಪೂಜಾರ್ ಅಂತೇಳಿ ಆಲೂರು ತಾಲೂಕಿನಿಂದ ನಾವು ಕೂಡ ಬಂದಿದ್ದೇವೆ. ನಮ್ಮ ವಾದ್ಯಗೋಷ್ಠಿಯಲ್ಲಿ ಹಾರ್ಮೋನಿಯಂ ವಾದಕರಾಗಿ ಕೃಷ್ಣಮೂರ್ತಿಯವರು ಕೂಡ ಅದೇ ಆಲೂರು ತಾಲೂಕಿನಿಂದ ನಮ್ಮ ಜೊತೆಯಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ತಬಲಾ ವಾದಕರಾಗಿ ಕುಮಾರಸ್ವಾಮಿ ಅವರು ಬೇಲೂರಿನಿಂದ ನಮ್ಮ ಜೊತೆಯಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಘಟಂ ವಾದಕರಾಗಿ ಪುನೀತ್ ಕುಮಾರ್ ಅವರು ಮೂಡಿಗೆರೆಯಿಂದ ನಮ್ಮ ಜೊತೆಯಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಸ್ವಾಗತವನ್ನು ಬಯಸ್ತಾ, ಹಾಗೆ ಮತ್ತೊಬ್ಬರು ನಮ್ಮ ಹರಿಕಥಾ ಕಲಾವಿದರು ನಮ್ಮ ಸ್ನೇಹಿತರಾಗಿರ್ತಕ್ಕಂತಹ ಅರ್ಕಲಗೋಡ್ನಿಂದ ಮಹೇಶ್ ಅಣ್ಣನವರು ನಮ್ಮ ಜೊತೆಯಲ್ಲಿ ಕಲಾ ಪ್ರೋತ್ಸಾಹಕರಾಗಿ ಬಂದಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಸ್ವಾಗತವನ್ನು ಬಯಸ್ತಾ, ಹಾಗೆ ಆನಂದಣ್ಣವ್ರಿಗೂ ಮತ್ತು ನಮಗೂ ಕೂಡ ಒಂದು ಸಂಬಂಧವನ್ನ ನಮ್ಮ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಮತ್ತೊಬ್ಬರು ಶನಿದೇವರ ಅರ್ಚಕರು ರಾಘವ ಸ್ವಾಮಿಯವರು, ಹಾಸನ ಹೂವಿನಳ್ಳಿ ಕಾವಲು ಶನಿದೇವರ ದೇವಸ್ಥಾನದ ಅರ್ಚಕರು, ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳಿಗೂ, ಭಕ್ತಾದಿಗಳಿಗೂ, ಗ್ರಾಮಸ್ಥರಿಗೂ, ಬಂಧ ಬಾಂಧವರಿಗೆಲ್ಲರಿಗೂ ಕೂಡ ಪರಮಾತ್ಮನಾಗಿರುವ ಶನಿದೇವರ ದಯೆ, ಮಹಾಮಹಿಮ ಬಸವಣ್ಣನವರ ಆಶೀರ್ವಾದ ಸದಾ ಹೀಗೆ ತುಂಬಿ ತುಳುಕಾಡಲಿ, ಇವರು ಗೋಪಂದವರಿಗೆ ಸುಖಶಾಂತಿಯನ್ನು ಕೊಟ್ಟು ಕಾಪಾಡಲಿ ಎಂಬುದಾಗಿ ಭಗವಂತನಲ್ಲಿ ನಾವು ಭಕ್ತಿಯಿಂದ ಒಂದು ಪ್ರೇರಣೆ ಭಕ್ತಿಗೀತೆಯನ್ನು ಹಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ.